ಇಲ್ಲ, ಅದೇನು ರಾಜ್ಯ ಸರ್ಕಾರಕ್ಕೆ ಅದು ಪವರ್ ಐತಿ. ರಾಜ್ಯ ಸರ್ಕಾರಕ್ಕೆ ಅದನ್ನ ಸುಪ್ರೀಂ ಕೋರ್ಟ್ ಅದನ್ನ ಸೆವೆನ್ ಬೆಂಚ್ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ನೀವು ಆ ಅಧಿಕಾರನ ಚಲಾಯಿಸಲಿಕ್ಕೆ ಅವಕಾಶ ಕೊಡಬೇಕು ಅಂತ ಹೇಳ್ಬಿಟ್ಟು ಮಿಶ್ರಾ ಅವರು ಎರಡ್ ಸಾವಿರದ ಇಪ್ಪತ್ತರ ತೀರ್ಪು ಕೊಡ್ತಾರೆ. ಅದರ ನಂತರ ಯಾವುದೇ ತಿದ್ದುಪಡಿಗೆ ಯಾವುದೇ ರಾಜ್ಯ ಸರ್ಕಾರ ಕಳಿಸುವಂತ ಸುತ್ತೋಲೆಗೆ ಮಾನ್ಯತೆ ಇಲ್ಲ. ಎರಡ್ ಸಾವಿರದ ಇಪ್ಪತ್ತರ ಸುಪ್ರೀಂ ಕೋರ್ಟ್ ಹೇಳಿದ್ರ ಫೈವ್ ಬೆಂಚ್, ಅದೇ ಫೈವ್ ಬೆಂಚ್ ಆದರ್ಶ ನಾಳೆ ಸೆವೆನ್ ಬೆಂಚ್ಗೆ ಇವತ್ತು ಕೇಂದ್ರ ಸರ್ಕಾರ ಸೆವೆನ್ ಬೆಂಚ್ನಲ್ಲಿ ಇದು ಆ, ತಿದ್ದುಪಡಿ ಬಗ್ಗೆ ಚರ್ಚೆ ಆದಾಗ ರಾಜ್ಯಕ್ಕೆ ಸ್ವಾಯತ್ತತೆ ಕೊಡ್ಸಾಕ ಸುಪ್ರೀಂ ಕೋರ್ಟ್ ಚರ್ಚೆ ಇದೆ. ಸ- ರಾಜ್ಯಕ್ಕೆ ಸ್ವತಂತ್ರವಾಗಿ ಸ್ವಾಯತ್ತತೆ ಕೊಡುವಂತ ಸಂದರ್ಭದೊಳಗೆ ಕರ್ನಾಟಕದಲ್ಲಿ ಕಳಿಸಿಕೊಟ್ಟಂತ ಈ ತಿದ್ದುಪಡಿ ಹೇಗೆ, ಎಷ್ಟು ಮಟ್ಟಿಗೆ ಅದು ಆ, ಕಾನೂನು ಬಾಹಿರ ಅನ್ನೋದನ್ನ ಪ್ರಶ್ನೆಯನ್ನು ಮಾಡಿತ್ತು. ಸುಮ್ಮನೆ ವಿನಾಕಾರಣ ಸಾರ್ವಜನಿಕವಾಗಿ ಮಾದಿಗ ಸಮುದಾಯವನ್ನು, ಅದು ಅಸ್ಪೃಶ್ಯ ಸಮಾಜದ ಕೆಲವು ಜನವರ್ಗಗಳನ್ನು ಗೊಂದಲದಲ್ಲಿ ಮೂಡುವ ದೊಂಬರಾಟಕ್ಕೆ ಸಿದ್ದರಾಮಯ್ಯವರು ಕೈ ಹಾಕಿದ್ದಾರೆ. ಯಾಕೆಂತಂದ್ರೆ ಮೊನ್ನೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮಾರ್ಚ್ ಇಪ್ಪತ್ತೆಂಟರಲ್ಲಿ ಬೊಮ್ಮಾಯಿ ಸರ್ಕಾರ ಹದಿನೇಳು ಪರ್ಸೆಂಟ್ ಮೀಸಲಾತಿ ಏರಿಸಿದಾಗ ಕೂಡ ಇದೇ ಬೆಳಗಾವಿ ಅಧಿವೇಶನದಲ್ಲಿ ತಕರಾರು ತೆಗೆದು ಹದಿನೇಳು ಪರ್ಸೆಂಟ್ ಮೀಸಲಾತಿ ಕಾನೂನು ಬಾಹಿರದಿಂದ ನೈನ್ ಶೆಡ್ಯೂಲ್ ಕಳಿಸ್ಬೇಕು. ನೈನ್ ಶೆಡ್ಯೂಲ್ ಅಂದ್ರೆ ಏನು? ನೈನ್ ಶೆಡ್ಯೂಲ್ ಬಗ್ಗೆ ಹೇಳ್ಬೇಕು. ನೈನ್ ಶೆಡ್ಯೂಲ್ ಅಂದ್ರೆ ಏನು? ಮಾತ್ರ ಈಜಿ ಅದು. ನೈನ್ ಶೆಡ್ಯೂಲ್ ಕಳಿಸ್ಬೇಕಾದ್ರೆ ಸಾಕ್ಷಿ ಪುರಾವೆಗಳು ಕಳಿಸ್ತಾರೆ. ಹಂಗೆ ಸಾಕ್ಷಿ ಪುರಾವೆಗಳು ರಾಜ್ಯ ಸರ್ಕಾರ ಕಳಿಸೈತಿ, ತಿದ್ದುಪಡಿ ಬಂದೈತಿ. ರಾಜ್ಯಪಾಲ ಸುಗ್ರೀವಾಜ್ಞೆ ಮುಖಾಂತರ ಇವತ್ತು ಹದಿನೇಳು ಪರ್ಸೆಂಟ್ ಮೀಸಲಾತಿ ನಾವು ಹದಿನೇಳು ಪರ್ಸೆಂಟ್ ಮೀಸಲಾತಿ ಜನಸಂಖ್ಯೆ ಆಧಾರಿತ ಒಳ ಮೀಸಲಾತಿಯನ್ನ ಆ, ರಾಜ್ಯ ಸರ್ಕಾರ ಅದನ್ನ ಕೇಂದ್ರಕ್ಕೆ ಕೊಟ್ಟು ಕಳಿಸಿದೆ. ಕೇಂದ್ರಕ್ಕೆ ತಿದ್ದುಪಡಿ ಕಳಿಸಿಲ್ಲ ಅವರು, ಆದ್ರೆ ಕೇಂದ್ರಕ್ಕೆ ಶಿಫಾರಸು ಮಾಡಿದ್ರು. ಯಾಕಂತಂದ್ರೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನ್ಯಾಯಮೂರ್ತಿ ಮಿಶ್ರಾ ಅವರು ಏನ ಬೈಂಡಿಂಗ್ ಹಾಕಿದ್ರಲ್ಲ, ಅದರ ಅನುಗುಣವಾಗಿ ಬಿಜೆಪಿ ಸಿಂಗಲ್ ಬಿಜೆಪಿ ಸರ್ಕಾರ ಕೊಟ್ಟು ಕಳಿಸಿದೆ. ಅದರಾಗಿ ಕೂಡ ಸುಪ್ರೀಂ ಕೋರ್ಟ್ ನಲ್ಲಿ ಡೈರೆಕ್ಷನ್ ಹಿಂಗ ಐತೆ ಅಂತ ಗೊತ್ತಿದ್ರು ಕೂಡ ಮತ್ತೆ ಹೊಳ್ಳಿ ಕಾಂಗ್ರೆಸ್ ನಾಳೆ ಕೂಡ ಕೊಡ್ತಾರೆ, ಇಲ್ಲ ಸದಾಶಿವ ಆಯೋಗದ ವರದಿಯನ್ನು ನಾವು ಬಂದ ತಕ್ಷಣ ನಾವು ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ. ಅಂದ್ರೆ ಈ ರಾಜ್ಯದ ಪರಿಶಿಷ್ಟ ಸಮುದಾಯದ ಕೆಲವು ವರ್ಗಗಳನ್ನ ಉಗ್ರ ತಿಳ್ಕೊಂಡ್ಬಿಟ್ಟಾರೆ. ಅಂದ್ರೆ ನಮ್ಗೇನು ಸಂವಿಧಾನಿಕ ಪರಿಭಾಷೆಗಳ ಅರ್ಥವೇ ನಮ್ಗೆ ಗೊತ್ತಿಲ್ಲ ನೋಡುವಂತವಾಗ, ಸಂವಿಧಾನಿಕ ಪರಿಭಾಷೆ ಆ ಸಮೀಕರಣ ಇಲ್ಲ ಅನ್ನೋ ಭಾಷೆ ಭಾಷೆ ಒಳಗೆ ನಮ್ಮನ್ನು ಉಗ್ರರು ಮಾಡ್ತಾರೆ. ಕೆಲವರು ಇರ್ತಾರೆ ಅಪ್ರಯೋಜಕ ಪಾರ್ಟಿ ಲೆಕ್ಕ. ನಾವು ಪಕ್ಷಾತೀತವಾಗಿ ಮಾತಾಡಕತ್ತೀವಿ. ಪಕ್ಷದ ವಿಚಾರಗಳು ಬಂದಾಗ ಅದು ಬೇರೆ. ಇಲ್ಲಿ ಯಾವುದೇ ಚುನಾವಣೆಗಳು ಇಲ್ಲ. ಆದ್ರೆ ಇಲ್ಲಿ ನಿನ್ನೆ ಕಳಿಸಿದಂತ ಕೇಂದ್ರಕ್ಕೆ ಕಳಿಸಿದಂತ ತಿದ್ದುಪಡಿ ಸಂಬಂಧಪಟ್ಟಾಗ ಎಷ್ಟು ಮಟ್ಟಿಗೆ ಸ- ಸತ್ಯ ಅನ್ನೋದನ್ನ ಇವತ್ತು ಬಹಿರಂಗವಾಗಿ ರಾಜ್ಯ ಸರ್ಕಾರದಿಂದ ಅಂಕಿಅಂಶಗಳ ಸಮೇತ ಇರಬೇಕು. ಹಂಗೆ ಬಿಜೆಪಿ ಸರ್ಕಾರ ಹಿಂದೆ ಅಂಕಿ ಕಳಿಸಿತ್ತು, ನಿನ್ನೆಯ ತಿದ್ದುಪಡಿ ಕೂಡ ಕಳಿಸಾಕ ಅಂಕಿಅಂಶ ಬೇಕಲ್ಲ. ಯಾವ ಆಧಾರ ಮೇಲೆ ಅವರು ತಿದ್ದುಪಡಿ ಕಳಿಸ್ತಾರೆ? ನ್ಯಾಯಮೂರ್ತಿ ಸದಾಶಿವ ಆಯೋಗದ ವರದಿ ಐತ? ಬಿಜೆಪಿ ಅವರು ಅದನ್ನ ಆ ಅಂಶಗಳನ್ನು ಮುಂದಿಟ್ಟುಕೊಂಡು ಕೇಂದ್ರ ಸರ್ಕಾರ ಕಳಿಸ್ತಾರೆ. ಹದಿನೇಳು ಪರ್ಸೆಂಟ್ ಮೀಸಲಾತಿ ಮಾಡಿ ಕಳಿಸ್ತಾರೆ. ಹದಿನೈದು ಪರ್ಸೆಂಟ್ ಮೀಸಲಾತಿ ಅಂತಂದ್ರೆ ಸದಾಶಿವ ವರದಿ ಹೆಸರು ಬರ್ತದೆ.
ಅದು ಹದಿನೇಳು ಪರ್ಸೆಂಟ್ ಮೀಸಲಾತಿ ಸಂಬಂಧ ಮಾಧುಸ್ವಾಮಿ ನೇತೃತ್ವದ ಕಮಿಷನ್ ಮುಖಾಂತರ ಅದು ರಾಜ್ಯ ಸರ್ಕಾರದಿಂದ ಒಪ್ಪಿಗೆ ಕೊಟ್ಟು ಕೊಟ್ಟು ಕಳಿಸ್ತಾರೆ. ಹದಿನೇಳು ಪರ್ಸೆಂಟ್ ಮೀಸಲಾತಿ ಇವತ್ತು ಐತಂದಾಗ ಹದಿನೈದು ಪರ್ಸೆಂಟ್ ಮೀಸಲಾತಿಗೆ ಹೇಗೆ ತಿದ್ದುಪಡಿ ಕೊಟ್ಟು ಕಳಿಸ್ತಾರೆ? ಇದು ಅವೈಜ್ಞಾನಿಕ ನೋಡಿ. ಇದು ಕಾನೂನು ಸಾಮಾನ್ಯ ತಿಳುವಳಿಕೆ ಸಿದ್ದರಾಮಯ್ಯ ಇಲ್ಲ. ಅಂದ್ರೆ ಇದರರ್ಥ ಈ ರಾಜ್ಯದ ದಲಿತರ ಪರಿಶಿಷ್ಟ ಜಾತಿಯ ಕೆಲವು ವರ್ಗಗಳನ್ನು ಸಂಪೂರ್ಣವಾಗಿ ಮೂರ್ಖರನ್ನಾಗಿ ಮಾಡ್ತಾರೆ. ಇದು ಅವೈಜ್ಞಾನಿಕ ವರದಿ, ಅವೈಜ್ಞಾನಿಕ ಶಿಫಾರಸು. ಈ ಅವೈಜ್ಞಾನಿಕ ಶಿಫಾರಸಿನಿಂದ ಪರಿಶಿಷ್ಟ ವರ್ಗ ಗೊಂದಲ ಸೃಷ್ಟಿ ಮಾಡುವುದು, ಪರವರ್ಗದ ಸೃಷ್ಟಿ ಮಾಡುವುದು. ನಾಳೆ ರಾಜ್ಯಾದ್ಯಂತ ಪರವರ್ಗ ಸೃಷ್ಟಿ ಮಾಡಿ ರಾಜಕೀಯ ಲಾಭಕ್ಕೋಸ್ಕರ ಇದನ್ನು ತೇಲಿಕೊಂಡಾಗ್ತದೆ. ಯಾಕಂದ್ರೆ ನಾಳೆ ಮೊನ್ನೆ ಇಪ್ಪತ್ಮೂರು ಚುನಾವಣೆ ಧಾರ್ಮಿಕ ಚುನಾವಣೆ ಏನು ಆ ನಮ್ಮ ಕಾಂಗ್ರೆಸ್ ಪ್ರಣಾಳಿಕೆ ಹಾಕೊಂಡಿತ್ತು, ಅದೇ ರೀತಿ ಅದು ಮುಂದುವರೆದ ಭಾಗವಾಗಿ ಈ ಕೆಲಸ ಪ್ರಾರಂಭ ಆಯ್ತು. ಅದನ್ನ ನಾವು ಯಾರು ನಂಬುವುದಿಲ್ಲ. ಇಲ್ಲಿ ಪರಿಶಿಷ್ಟ ಜಾತಿಯ ಬುದ್ಧಿಜೀವಿ ವರ್ಗಗಳದಾವು, ಒಳ್ಳೆ ಒಳ್ಳೆ ವಿಚಾರಗಳಿದಾರೆ. ಕಾಂಗ್ರೆಸ್ ಕಳಿಸಿಕೊಟ್ಟದ್ದು, ಬಿಜೆಪಿ ಕಳಿಸಿಕೊಟ್ಟದ್ದು ಎಲ್ಲ ಸತ್ಯಾಸತ್ಯತೆಯನ್ನು ಪರಾಮರ್ಶೆ ಮಾಡಿ ಒಂದು ನಿರ್ಧಾರ ಕೊಡ್ತಾರೆ. ಆದ್ರೆ ಇಲ್ಲಿ ಅವೈಜ್ಞಾನಿಕ ನೀನು ಹೇಳಿದ್ರು, ಕಾಂಗ್ರೆಸ್ನವರು ಹೇಳೋದು ಸಂಪೂರ್ಣ ಅವೈಜ್ಞಾನಿಕ. ಒಂದ್ ಕಡೆ ಇದೇ ನಮ್ಮ ಮಾನ್ಯ ಗೃಹ ಸಚಿವರಂತ ಪರಮೇಶ್ವರ ಹೇಳಿದ್ರು, ಸದಾಶಿವ ಆಯೋಗ ವರದಿನ ಅವೈಜ್ಞಾನಿಕ ಅಂದಿದ್ರು. ಕಾಂಗ್ರೆಸ್ ನಿರಂತರವಾಗಿ ಅವೈಜ್ಞಾನಿಕ ಅಂತ ಶಬ್ದ ಬಳಸ್ತಾರೆ. ಹಾಗಾದ್ರೆ ವೈಜ್ಞಾನಿಕ ವರದಿಯನ್ನು ಕಳಿಸಿದ್ದೀನಿ, ನಿನ್ನೆ ಕಳಿಸಿದ್ದೀನಿ, ವೈಜ್ಞಾನಿಕ ಅಂತ ಸಾಬೀತುಪಡಿಸಿದ ರಾಜ್ಯದಲ್ಲಿ. ಸುಮ್ಮನೆ ನಮ್ಮನ್ನೆಲ್ಲ ಗೊಂದಲದ ಸೃಷ್ಟಿ ಮಾಡಿ, ಪರವರ್ಗದ ಸೃಷ್ಟಿ ಮಾಡಿ ರಾಜಕೀಯ ಲಾಭಕ್ಕೋಸ್ಕರ ನೀವು ಮಾಡಕ್ ಹೋಗ್ಬೇಡ್ರಿ. ಇದು ಸಿದ್ದರಾಮಯ್ಯ ಅವರು ನೇರವಾಗಿ ಹೇಳ್ತಾರೆ. ಸಿದ್ದರಾಮಯ್ಯ ಅವರು ಎಲ್ಲೇ ಬಹಿರಂಗವಾಗಿ ವಿಷಯ ಚರ್ಚೆ ಮಾಡ್ತಾರೆ. ಈ ರಾಜ್ಯದ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ಸಂಬಂಧಪಟ್ಟ ಎಲ್ಲ ವರ್ಗಗಳು, ಪ್ರಜ್ಞಾವಂತ ವರ್ಗಗಳು, ಪ್ರಜ್ಞಾವಂತ ಸಮಾಜ ಮುಖಂಡರು ನಾವು ಬಹಿರಂಗ ಚರ್ಚೆಗೆ ಸಿದ್ಧರಿದ್ದೇವೆ. ಯಾಕಂದ್ರೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಕಳಿಸಿಕೊಟ್ಟದಕ್ಕೆ ನೀವು ಅವೈಜ್ಞಾನಿಕ ಅಂದ್ರು. ಅದು ಯಾಕೆ ಅವೈಜ್ಞಾನಿಕ ಆಗುತ್ತೆ, ಇದು ಯಾಕೆ ವೈಜ್ಞಾನಿಕ ಆಗುತ್ತೆ ಅಂತ ನಿರೂಪಿಸ್ಬೇಕಲ್ಲ. ಅವತ್ತು ಕಳಿಸಿಕೊಟ್ಟಂತಹ ಅವೈಜ್ಞಾನಿಕ ಶಬ್ದ ನಿನ್ನೆ ನೀವು ಕಳಿಸಿಕೊಟ್ಟು ವೈಜ್ಞಾನಿಕ ಅಂತ ಸಾಬೀತುಪಡಿಸಬೇಕು. ಯಾವ ಆಧಾರದ ಮೇಲೆ ವೈಜ್ಞಾನಿಕವಾಗಿ ಕೊಟ್ಟು ಕಳಿಸಿರ್ತೀರಿ? ಇವತ್ತು ಮೊನ್ನೆ ನಿನ್ನೆ ಎಚ್ ಸಿ ಮಾಡಿದ್ರು ಸಮಾಜ ಕಲ್ಯಾಣ ಸಚಿವರು, ಅವ್ರು ಹೇಳೋದಕ್ಕೆ ಸ್ಪಷ್ಟತೆ ಏನಿತ್ತಲ್ಲಿ? ಸ್ಪಷ್ಟತೆನೇ ಇಲ್ಲ. ಸದಾಶಿವ ವರದಿನೂ ಕೂಡ ಎಕ್ಸೆಪ್ಟ್ ಮಾಡ್ಬೇಕಾಗಿತ್ತಲ್ಲ. ಹಂಗಾರೆ ಇದು ಕಳ್ಸೋಕೆ ಮೊದಲು ಸದಾಶಿವ ವರದಿ ಬಿಜೆಪಿ ಅವರು ಎಕ್ಸೆಪ್ಟ್ ಮಾಡಿದ್ರೆ ನಾವು ಮಾಡ್ತೀವಿ ಹೇಳ್ಬೇಕಾಗಿತ್ತು. ಯಾಕೆ ನೀವು ಎಕ್ಸೆಪ್ಟ್ ಮಾಡಿಲ್ಲ? ಯಾವ ಆಧಾರದ ಮೇಲೆ ತಿದ್ದುಪಡಿ ಕಳಿಸ್ತಾರೆ? ಬೇಕಲ್ಲ, ಏನ್ ಬೇಡಿಕೆ ಇದೆ ಅಂತ ಒಳ ಮೀಸಲಾತಿ ವಿಷಯದಾಗ ಈ ಪ್ರಸ್ತುತ ಸರ್ಕಾರದಲ್ಲಿ ರಾಜ್ಯದಲ್ಲಿ ಏನ್ ಬೇಡಿಕೆ ಇದೆ? ಕೇಂದ್ರಕ್ಕೆ ಕಳಿಸುವ ಸುಪ್ರೀಂ ಕೋರ್ಟ್ನಲ್ಲಿ ಇದೆ. ಸುಪ್ರೀಂ ಕೋರ್ಟ್ನಲ್ಲಿ ಏಳು ಬೆಂಚಿನಲ್ಲಿ ಚರ್ಚೆ ಇದ್ದ ಸಂದರ್ಭದಲ್ಲಿ ಬೇರೆ ಕರ್ನಾಟಕದ ಒಬ್ಬರಾದ್ರೂ ಇಂಕ್ಲೂಡ್ ಆದ್ರೆ, ಕಾಂಗ್ರೆಸ್ ಒಬ್ಬರಾದ್ರೂ ಇಂಕ್ಲೂಡ್ ಆದ್ರು, ಮೋದಿ ಅವರು ರಿಕ್ವೆಸ್ಟ್ ಮಾಡ್ಕೊಂಡು ಇಂಕ್ಲೂಡ್ ಆದ್ರು. ಮೋದಿ ಅವರು ಸೆವೆನ್ ಬೆಂಚಿನಲ್ಲಿ ರಾಜ್ಯ ಕೇಂದ್ರ ಸರ್ಕಾರ ಪರವಾಗಿ ಇಬ್ಬರು ಲಾಯರ್ಗಳು ಇದ್ದಾರೆ. ಹಾಗಾದ್ರೆ ನೀವು ಯಾಕೆ ಕಾಂಗ್ರೆಸ್ ಇರಲಿಲ್ಲ? ಕಾಂಗ್ರೆಸ್ ಕೂಡ ಐತಲ್ಲ. ಅಲ್ಲ, ಸಾಮಾಜಿಕ ನ್ಯಾಯದ ಪರವಾಗಿ ಹೇಳುವ ಧಾಟಿ ನಿಮ್ಮ ನಡೆ ಸರಿ ಇಲ್ಲ. ಕೇವಲ ನಮ್ಮ ಗುಗ್ಗುಗಳು, ಪರಿಶಿಷ್ಟ ಜಾತಿಯ ಕೆಲವು ವರ್ಗಗಳನ್ನ ಗುಗ್ಗುಗಳನ್ನು ಮಾಡಾಕ ಹೊರಟಾರ. ಅದು ಬಿಟ್ಟು ಮತ್ತೆ ಇಲ್ಲ, ಬರೀ ಡೊಂಬರಾಟ ಕೆಲಸ. ಸಿದ್ದರಾಮಯ್ಯ ಅವರು ಹೇಳುದು ಸಂಪೂರ್ಣ ಡೊಂಬರಾಟಕ್ಕೆ ಪ್ರಯೋಗ ಮಾಡಿದ್ರು. ಇದೇ ಎರಡ್ ಸಾವಿರ ಇಪ್ಪತ್ತ್ ಮೂರರಲ್ಲಿ ಈ ಫೆಬ್ರವರಿಯಲ್ಲಿ ಇದೇ ಬದಾಮಿ ಬಂದಾಗ, ಬದಾಮಿ ಚುನಾವಣೆಗಿಂತ ಪೂರ್ವದಲ್ಲಿ ಬಂದಾಗ ಅಲ್ಲಿ ಹೇಳ್ತಾರೆ, ವಿಡಿಯೋ ಎಲ್ಲ ವೈರಲ್ ಆಗಿದೆ, ಎಲ್ಲರೂ ಟಿವಿ ಮಾಧ್ಯಮದಲ್ಲಿ ಬಂದಿದೆ, ಪತ್ರಿಕಾ ಮಾಧ್ಯಮದಲ್ಲಿ ಬಂದಿದೆ. ಅಲ್ಲಿ ಭೋವಿ ಲಂಬಾಣಿಗಳು ಕೇಳ್ತಾರ, ನೀವು ಸದಾಶಿವ ವರದಿನ ಅಕ್ಸೆಪ್ಟ್ ಮಾಡಬೇಡ, ಏನಿಲ್ಲ ಸುಮ್ಮನೆ ನಿಮ್ ಸಲ ನಾವು ತಗೊಳಕ್ ನಮಗೆಲ್ಲ ಗೊತ್ತಿದೆ, ಇದು ಹಾರಿಕೆ ಕೊಟ್ಟು ನಾಟಕೀಯವಾಗಿ ಮಾತಾಡಿ ಅದನ್ನು ಅಣಕಿಸ್ತಾರೆ. ಅಂದ್ರೆ ಇವರು ಒಬ್ಬ ನ್ಯಾಯವಾದಿ ಇದ್ಕೊಂಡು ಒಂದು ನ್ಯಾಯಾಧೀಶ ಕೊಟ್ಟ ರಿಪೋರ್ಟ್ ಬಗ್ಗೆ ಅಣಕಿಸ್ತಾರೆ ಅಂತಂದ್ರೆ ಇವ್ರು ಎಷ್ಟೊಂದು ಧೈರ್ಯ. ಅಂದ್ರೆ ಈ ರಾಜ್ಯದ ಪರಿಶಿಷ್ಟ ಏನು ಗುಂಪುಗಳ ನಮಗೇನು ಸಾಮಾನ್ಯ ತಿಳುವಳಿಕೆ ಸಾಮಾಜಿಕ ಪ್ರಜ್ಞೆ ಇಲ್ಲ ತಿಳ್ಕೊಂಡ್ರೆ ಕಾಂಗ್ರೆಸ್ನ ಕೆಲವು ಗುಲಾಮರು ಪರಿಶಿಷ್ಟ ಜಾತಿ ಒಳಗೆ, ಆದ್ರೆ ಒಟ್ಟಾರೆ ಪ್ರಜ್ಞಾವಂತರು ಈ ರಾಜ್ಯದಲ್ಲಿ ಇದ್ದಾರೆ. ಹಾಗಾಗಿ ಇವತ್ತು ಭೂಮಿ ಲಂಬಾಣಿಗಳನ್ನ ಆ, ವಿನಾಕಾರಣ ತಿದ್ದುಪಡಿ ಹೆಸರಿನ ಮೇಲೆ ನಾವು ಬರೀ ಕೊಡ್ತಾ ಹುನಾರ ಒಳಗೆ ಸಂವಿಧಾನ ತಿದ್ದುಪಡಿ ಆದ್ರೆ ಏನಾಗಿದೆ ಅಂತಂದ್ರೆ, ಕೇಂದ್ರದಲ್ಲಿ ಒಂದು ಎಸ್ ಸಿ ಪಟ್ಟಿ, ಕೇಂದ್ರದಲ್ಲಿ ಎಸ್ ಸಿ ಪಟ್ಟಿಯಲ್ಲಿ ಭೂಮಿ ಲಂಬಾಣಿಗಳಿಲ್ಲ. ಆದ್ರೂ ಬಿಜೆಪಿ ಸರ್ಕಾರನ ಎಸ್ ಸಿ ಪಟ್ಟಿ ಉಳಿಸಿಕೊಂಡು ಒಳ ಮೀಸಲಾತಿ ಸಂಬಂಧಪಟ್ಟ ಶಿಫಾರಸು ಮಾಡ್ತದೆ ಬಿಜೆಪಿ ಸರ್ಕಾರ. ದುರ್ದೈವಶಾತ್ ಕಳಿಸಿದಂತ ಮಾಹಿತಿಗಳನ್ನ ಇಲ್ಲಿ ರಾಜ್ಯದ ಭೂಮಿ ಲಂಬಾಣಿಗಳು ಸರಿಯಾಗಿ ಮಾಹಿತಿ ಇಲ್ಲ. ಇವತ್ತು ನಿನ್ನೆ ಕಳಿಸಿದಂತ ವರದಿ ತಿದ್ದುಪಡಿ ಅಂತ ಏನು ತಿದ್ದುಪಡಿ? ಈ ತಿದ್ದುಪಡಿ ಮಾಡಕ್ಕೆ ರಾಜ್ಯ ಸರ್ಕಾರದ ಆ, ಸಂಪೂರ್ಣ ಸ್ವಾಯತ್ತತೆಯನ್ನ ಈಗಾಗಲೇ ಸ್ವಯಂ ಬೆಂಚುಗಳು ಕೊಡಾಕತ್ತಾರ. ಅದು ಇನ್ನೇ ತಿಂಗಳ ಬರ್ತದೆ ಬರ್ತದೆ. ಅದನ್ನ ಗೌರವಿಸುವ ಕೆಲಸ ಅಲ್ಲಿ ಮಾಡ್ಬೇಕಾಗಿತ್ತು. ನೀವು ಮತ್ತೆ ನಿಮ್ ಕೈಯಾಗ ಬರ್ತದೆ, ಅವಾಗ ನೀವು ಎಷ್ಟು ಮಟ್ಟಿಗೆ ಅದನ್ನ ಜಾರಿ ಮಾಡ್ಬೇಕು ಗೊತ್ತಾಗುತ್ತೆ. ನಿಮ್ ತಾಕತ್ತು, ನಿಮ್ ಸಾಮಾಜಿಕ ನ್ಯಾಯದ ತಾಕತ್ತು ಅವಾಗ ನಿಮ್ಗೆ ಗೊತ್ತಾಗುತ್ತೆ. ನಿಮ್ಗೆ ನಿಜವಾದ ಸಿದ್ದರಾಮಯ್ಯ ತಾಕತ್ತು ಒಳ ಮೀಸಲಾತಿ ನಾವು ಜಾರಿ ಮಾಡ್ಬೇಕು ಮಾಡಬೇಕು. ಮತ್ತೆ ಅವಾಗ ಇದೇ ತರ ಗೊಂದಲ. ಅದಕ್ಕೆ ಗೊಂದಲಕ್ಕೆ ನಾವು ಆಸ್ಪದ ಕೊಡಲಾರ್ದ್ರೆ ನೀವು ಕಳಿಸಿದಂತ ಆ, ನಿನ್ನೆಯ ಶಿಫಾರಸು ಅತ್ಯಂತ ಅವೈಜ್ಞಾನಿಕವಾದ ಮಾತು, ಬಾಲಿಶತನದಿಂದ ಕೂಡಿದ್ದು, ಚುನಾವಣೆ ಕಿಮಿಕ್ಕೋಸ್ಕರ ಅಂದ್ರೆ ಏನಾರು ಮಾಡಿ ಒಂದು ಎರಡು ಮೂರು ಸೀಟುಗಳು ಹೆಚ್ಚಿಗೆ ಮಾಡೋದಕ್ಕೋಸ್ಕರ ಮಾಡಿದ್ರು ಮತ್ತೇನಿಲ್ಲ. ನಿನ್ನೆ ಕಳಿಸಿದಂತ ಶಿಫಾರಸನ್ನ ಎರಡ್ ಸಾವಿರದ ಹನ್ನೆರಡರ ಶಿಫಾರಸನ್ನ ನೀವು ವೈಜ್ಞಾನಿಕ ಅಂತ ಹೇಳ್ಬೇಕಾಗಿತ್ತು. ಬಿಜೆಪಿ ಅವರು ಎರಡ್ ಸಲ ಕಳಿಸಿದ್ದಾರೆ. ಅದು ಮುಂದುವರೆದ ಭಾಗ ಪರಿಷ್ಕರಣೆ ಮಾಡಿಕೊಂಡು ನಾಳೆ ಕೇಂದ್ರ ಸುಪ್ರೀಂ ಕೋರ್ಟ್ ತೀರ್ಪಿನ ಅನುಗುಣವಾಗಿ ನಾವು ಒಳ ಮೀಸಲಾತಿ ಕರ್ನಾಟಕದಲ್ಲಿ ನಾವು ತರ್ತೀವಿ ಅನ್ನೋದಕ್ಕೆ ಮಾತಿಲ್ಲ. ಗೊಂದಲ ಸೃಷ್ಟಿ ಮಾಡಿಕೊಂಡು ನಾವು ಕಳಿಸಿದಂತ ಅಂದ್ರೆ ಪ್ರಣಾಳಿಕೆಯೊಳಗೂ ಕೂಡ ಕಾನೂನು ಬಾಹಿರವಾಗಿ ಅವೈಜ್ಞಾನಿಕ ಸೇರಿಸಿಕೊಂಡಾರ. ಮತ್ತೆ ನಿನ್ನೆ ಸಂಪುಟದಲ್ಲಿ ಕೂಡ ಅದನ್ನ ಯಾವುದು ಕೂಡ ದಂಡನೆ ಇಲ್ಲ. ಅದು ಆಧಾರಗಳು ಬೇಕು. ನಿಮ್ಮನ್ನು ಕಳಿಸಂತ ಕೊಂಡು ವೈಜ್ಞಾನಿಕವಾಗಿ ಕಳಿಸಂತ ಎಲ್ಲಿ ಆಧಾರ ತಿಳ್ಕೊಳ್ಳೋದು? ಇಲ್ಲ ಇಲ್ಲ. ಅದಕ್ಕೋಸ್ಕರ ಶೇಕಡ ಹದಿನೈದರ ಮೀಸಲಾತಿ ನಾವಿಲ್ಲ. ಇವತ್ತು ಪ್ರಸ್ತುತ ಶೇಕಡ ಹದಿನೇಳರ ಮೀಸಲಾತಿ ನಾವಿದ್ದೇವೆ. ಹದಿನೇಳರ ಮೀಸಲಾತಿ ಜನಸಂಖ್ಯೆಗೆ ಅನುಗುಣವಾಗಿ ಒಳ ಮೀಸಲಾತಿ ಶಿಫಾರಸನ್ನ ಹಿಂದಿನ ಸರ್ಕಾರ ಮಾಡಿತ್ತು. ಅದನ್ನ ಒಪ್ಪಿ ಅದನ್ನು ಪತ್ರ ಬರೀಬೇಕಾಗಿತ್ತು. ಕೇಂದ್ರ ಸರ್ಕಾರ ಕಳಿಸಿದಂತ ಒಳ ಮೀಸಲಾತಿಗೆ ನಮ್ಮ ಕರ್ನಾಟಕದ ಒಪ್ಪಿಗೆ ಸಂಪುಟದಲ್ಲಿ ಇಟ್ಕೊಂಡು ಅದು ಆದಷ್ಟು ಬೇಗ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಹಿಂಗ್ ಮಾಡಿದ್ರೆ ಹೌದಪ್ಪ, ನಿಜವಾಗಿ ಸಾಮಾಜಿಕ ನ್ಯಾಯ ಕಳಕಳಿ ಕಾಂಗ್ರೆಸ್ ರೈತ ಕೇಳ್ತೀವಿ. ಇಲ್ಲಿ ಒಂದ್ ಕಡೆ ವಿನಾಕಾರಣ ಸುಪ್ರೀಂ ಕೋರ್ಟ್ನ ಮುಂದೆ.